ಯಡಿಯೂರಪ್ಪ ಅವರಿಗೆ ಸಮನ್ಸ್ ಜಾರಿ ಮಾಡಿದೆ.
ಇಲ್ಲ, ಇದರಲ್ಲಿ ನಾನು ಭಾಳ ಸರ್ತೆ ಪ್ರತಿಕ್ರಿಯೆ ಕೊಟ್ಟಿದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪನವ್ರದ್ದು 19ರಲ್ಲಿ ಅವಧಿ ಮುಗೀತು. 19ರಿಂದ 21ಕ್ಕೆ ಅವರು ಕೊನೆಯದಾಗಿ ಮುಖ್ಯಮಂತ್ರಿ ಆಗಿದ್ದರು ಇಲ್ಲಿವರೆಗೆ. ಅವರು ಮೊದಲಿನ ಅವಧಿದು ಈಗ ಸಮನ್ಸ್ ಕಳಿಸ್ತಾರೆ, ಕುಮಾರಸ್ವಾಮಿದು ಕಳಿಸ್ತಾರೆ. ಒಬ್ಬ ಕಾಂಗ್ರೆಸ್ ನಾಯಕನೂ ಸಹಿತ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್, ಉತ್ತರ ಕೊಡ್ಲಿಕ್ಕೆ ತಯಾರಿಲ್ಲ. ನಮ್ಮ ಹೆಸರು ಹೇಳ್ಕೊಂಡು ಬೇರೆ ಬೈತಾರೆ. ನಾ ಕೇಳಿದ ಪ್ರಶ್ನೆಗೆ ಉತ್ತರ ನೀವು 13ರಿಂದ 19 ಯಾಕೆ ಮಾಡಲಿಲ್ಲ? ಏನೋ ಇದ್ದರೆ 19ರಿಂದ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರಿ. ಆವಾಗ ನಿಮ್ಮ ಕುಮಾರಸ್ವಾಮಿ ಯಡಿಯೂರಪ್ಪ ಅವರು ಏನು ಮಾಡಿದ್ದು ನಿಮಗೆ ಕಾಣಲಿಲ್ಲ. ಪುನಃ 21ರಿಂದ ಆಲ್ಮೋಸ್ಟ್ ಈಗ, ಸಾರಿ, 23ರಿಂದ ಆಲ್ಮೋಸ್ಟ್ ಈಗ 24 ಮುಗೀತಾ ಬರ್ತಾ ಇದೆ. ಒಂದೂವರೆ ಒಂದು ಮುಕ್ಕಾಲು ವರ್ಷ ಏನು ಮಾಡಲಿಲ್ಲ. ನೀವು ಸಿಕ್ಕಾಕೊಂಡದ್ದಕ್ಕೆ ನಮ್ಮ ಪಾರ್ಟಿಯವರು ವಿಜಯೇಂದ್ರ ಅವರ ನಮ್ಮ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಮಾಡಿದ್ರು. ಆ ಪಾದಯಾತ್ರೆ ಮಾಡಿದ್ದಕ್ಕೆ ನಿಮ್ಗೆ ಇವೆಲ್ಲ ತೆಗೆದು ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು.
ಭಯ ಆಗಿದೆ ಸರ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರ ಅವ್ರಿಗೂ ಅನಿಸ್ಬಿಟ್ಟಿದೆ, ಇದು ಯಾವಾಗೋ ಡಮ್ ಅಂತೀವಿ ನಾವು. ಅಂದರೆ ನಮ್ಮ ಸರ್ಕಾರ ನಾನು ರಾಜೀನಾಮೆ, ನಾನಂದರೆ ಕಾಂಗ್ರೆಸ್ ಸರ್ಕಾರ ಕೆಡಬೇಕಂತ ನಮ್ಮದು ಉದ್ದೇಶ ಇಲ್ಲ, ಹಿಂದೂ ಸ್ಪಷ್ಟಪಡಿಸಿನಿ. ಆದರೆ Siddaramaiah ನವರು ರಾಜೀನಾಮೆ ಕೊಡಬೇಕಾಗ್ತದೆ. ಕಾಂಗ್ರೆಸ್ ಪಾರ್ಟಿಗೂ ಇದನ್ನು ಎಂಬ್ರೇಸಿಂಗ್ ಸಿಚುವೇಶನ್ನು ಎದುರಿಸ್ಲಿಕ್ಕಾಗಲಾರದೆ ರಾಜೀನಾಮೆಯನ್ನು ಪಡೀತಾರೆ. ಅದಕ್ಕೆ ಇದೆಲ್ಲ ಪೂರ್ವ ತಯಾರಿಯನ್ನು ಮಾಡ್ತಾಯಿದ್ದಾರೆ.
ಸರ್, ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ಪತ್ರ ಸಮರ ಜೋರಾಗಿದೆ.
ಅದಕ್ಕೆ ಇನ್ನೊಂದು ಲೋಕಾಯುಕ್ತರದ್ದು ಇನ್ನೊಂದು ಹೇಳ್ತೀನಿ, ಈ ರೀತಿಯಾಗಿ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಯಡಿಯೂರಪ್ಪನವರಂಥ ಒಬ್ಬ ಹಿರಿಯರಿಗೆ ಮಾಡೋದು ಸರಿಯಲ್ಲ. ನೋಡಿ, ರಾಜ್ಯಪಾಲರು ಕೇಳಿದಂಥ ಮಾಹಿತಿ ಇರ್ಬೋದು, ಪತ್ರ ಇರ್ಬೋದು, ಇವನ್ನೆಲ್ಲವನ್ನೂ ಸಹಿತ ಲೀಕ್ ಮಾಡಿ ರಾಜ್ಯಪಾಲರಿಗೆ ಮೊನ್ನೆ ರಾಹುಲ್ ಗಾಂಧಿ ಬಗ್ಗೆ ಯಾರೋ ಮಾತಾಡಿದರು ಅಂತ ಕೇಸ್ ಹಾಕಿದ್ದಾರೆ. Siddaramaiah ನವ್ರಿಗೆ ರಾಹುಲ್ ಗಾಂಧಿ ಅವರು ಇದಕ್ಕೆ ಅಸಭ್ಯವಾಗಿ ನಡ್ಕೊಂಡ್ರು ಅಂತ ಕೇಸ್ ಹಾಕಿದ್ದಾನೆ. ರಾಜ್ಯಪಾಲರಿಗೆ ಚಪ್ಪಲಿ, ರಾಜ್ಯಪಾಲರ ಫೋಟೋಗೆ ಚಪ್ಪಲಿಲಿ ಹೊಡೆದವ್ರು ಯಾರು? ಎಷ್ಟು ಕೇಸ್ ಹಾಕಿದ್ರಿ ನೀವು? ಮತ್ತು ಪೊಲೀಸ್ ಆಫೀಸರ್ಸು, ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನೀವು ನ್ಯಾಯಯುತವಾಗಿ ಈ ನೀವು ಚೆನ್ನಾಗೇ ಇದ್ದೀರಿ, ನಿಮ್ಮ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಆದರೆ ಪೊಲಿಟಿಕಲ್ ಒತ್ತಡದಲ್ಲಿ ಬಂದು ಈ ರೀತಿ ನೀವು ಕ್ರಮ ಕೈಗೊಳ್ಳಲಿಕ್ಕೆ ಹೋಗಬೇಡ್ರಿ. ಅನೇಕ ಕಡೆ ಈ ರೀತಿ ನೀವು ಮಾಡಿದಿರಿ. ನಿಮ್ಮ ಹ್ಯಾಂಡ್ಲಿಂಗು ನಾಗಮಂಡಲದಲ್ಲಿ ಭಾಳ ಪೂವರ್ ಇತ್ತು, ನಾಗಮಂಗಲದಲ್ಲಿ, ಕೊಪ್ಪಳದಲ್ಲಿ ಮಸೀದಿ ಬರ್ತದೆ ಅಂತ ಬಂದ್ ಮಾಡ್ತೀರಿ ನೀವು. ಇದೆಲ್ಲ ಸಂಗತಿ ಏನು ತೋರಿಸ್ತದಂತಂದ್ರೆ ರಾಜ್ಯ ಸರ್ಕಾರ ತುಷ್ಟೀಕರಣಕ್ಕೇ ನಿಂತಿದೆ. ಬೇರೆ ಇನ್ನೇನು ಅವ್ರು ಏನು ಮಾಡ್ತಾ ಇಲ್ಲಲ್ಲ, ಅದಕ್ಕೆ ತುಷ್ಟೀಕರಣ ಮಾಡಿ ಅಧಿಕಾರದಲ್ಲಿ ಮುಂದುವರಿಬೇಕಂತ ರಾಜ್ಯಪಾಲರನ್ನು ಬೆದರಿಸುವ ತಂತ್ರವನ್ನು ಕಾಂಗ್ರೆಸ್ ಪಾರ್ಟಿ ಮಾಡಿದೆ.
So one nation one election ಬಗ್ಗೆ.
ಒನ್ ನೇಷನ್ ಒನ್ ಇಲೆಕ್ಷನ್ನು ಮೊದಲು ಸ್ವತಂತ್ರ ಬಂದು ಹಲವಾರು ಕನಿಷ್ಠ 2 ದಶಕಗಳವರೆಗೆ ರಾಜ್ಯ ಮತ್ತು ಕೇಂದ್ರದ ಚುನಾವಣೆ ಒಟ್ಟಿಗೆ ಆಗ್ತಾಯಿದ್ದು.
ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಅನೇಕ ವಿಷಯದಲ್ಲಿ ನೋಡ್ರಿ ನೀವು, ಕಾಂಗ್ರೆಸ್ ಪಾರ್ಟಿ ನಾವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡರೂ ಸಹಿತ ಆ್ಯಸ್ if ಅವ್ರ ಮುಂದೆ ನಾವು ಎಂದೂ ಬರುವುದೇ ಇಲ್ಲ, ಹೀಗಾಗಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಣಯ ತೆಗೆದುಕೊಂಡರೂ ವಿರೋಧ ಮಾಡಬೇಕನ್ನುವಂಥ ಒಂದು ಮಾನಸಿಕತೆಯಲ್ಲಿ ಇದ್ದಾರೆ. ಆ ರೀತಿ ಹಲವು ಉದಾಹರಣೆಗಳಿದ್ದಾವೆ.
ಇದನ್ನು ವಿರೋಧ ಮಾಡ್ತೀವಿ.
ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಅನ್ನಿಸ್ಬಿಟ್ಟಿದೆ, ನಾವು ಎಂದೂ ಅಧಿಕಾರಕ್ಕೆ ಬರಲ್ಲ, BJP ಈಗ ಸದ್ಯ ಮೋದಿಯವರು ಮತ್ತು ಮುಂದಿನ ಕೆಲವು ವರ್ಷಗಳ ನಂತರ ಇನ್ಯಾರೋ ಬಂದು BJPನ ಸ್ಟ್ರಾಂಗ್ ಇರೋದು. ಅದಕ್ಕೆ ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಂಡರೂ ಸಹಿತ ಅವರು ಚುನಾವಣಾ ಕಮಿಷನ್ನು, ನಿಮ್ಮ ಕಾಲದಾಗ ಚುನಾವಣಾ ಕಮಿಷನ್ ಆಗಿದ್ದು, 3 ಮೆಂಬರ್ ಚುನಾವಣಾ ಕಮಿಷನ್ನು ನಿಮ್ಮ ಕಾಲದಾಗ ಆಗಿದ್ದು, ಆದರೆ ಚುನಾವಣಾ ಕಮಿಷನ್ ಬೈತೀರಿ ನೀವು. ಈ ಥರದ ಅನೇಕ ಸಂಗತಿಗಳಿದ್ದಾವೆ. ಅವರು ನಾವಿಂದೂ ಜೀವನದಾಗ ಅಧಿಕಾರಕ್ಕೆ ಬರೋದಿಲ್ಲ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಅಂತ ಗೊತ್ತಿರೋದ್ರಿಂದ ಎಲ್ಲ ನಿರ್ಣಯಗಳನ್ನು ವಿರೋಧಕ್ಕಾಗಿ ವಿರೋಧ ಮಾಡ್ತಾರೆ.